ನಡೀತಾ ಇದೆ. ಎಲ್ಲ ಕಾರ್ಯಕರ್ತರು ಬಹಳ ಹುಮ್ಮಸ್ಸಿನಿಂದ ಮಾಡ್ತಿದ್ದಾರೆ. ಬಹಳಷ್ಟು ಮುಖಂಡರು ಕೂಡ ಬಂದು ಹೋಗಿದ್ದಾರೆ, ಈಗ ಇನ್ನು ಬರ್ತಾ ಇದ್ದಾರೆ. ಸೊ ಮನೆ ಮನೆಗೆ ಗ್ಯಾರಂಟಿ ಕಾರ್ಡ್ ಇರ್ಬೋದು, ಅಭ್ಯರ್ಥಿ ಬಗ್ಗೆ ಪ್ರಚಾರ ಇರ್ಬೋದು, ಬೇರೆ ಬೇರೆ ಅವ್ರದ್ದೇ ಆದಂಥ ಪದ್ಧತಿಯಲ್ಲಿ ಪ್ರಚಾರ ಮಾಡ್ತಿದ್ದಾರೆ.
ಸರ್ ಅದೇ ಸರ್, ಜನರ ಸ್ಪಂದನೆ ಹೇಗಿದೆ ಸರ್?
ಇದೇ ಪ- ಸುಮಾರಾಗಿ ಇದೆ, ಪರವಾಗಿಲ್ಲ. ಕಾರ್ಯಕರ್ತರು ಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ. ಸೊ ಜನ ಕೂಡ ಹೊಸ ಅಭ್ಯರ್ಥಿ ಬಯಸ್ತಾ ಇದ್ದಾರೆ. ಸೊ ಎಲ್ಲ ವಾತಾವರಣ ಕಾಂಗ್ರೆಸ್ ಪಕ್ಷಕ್ಕೆ ಅನುಕೂಲವಾಗಿರೋದು. ಈಗಾಗಲೇ ಹೇಳಿದಂಗೆ ಕಾರ್ಯಕರ್ತರು ಈಗಾಗಲೇ ಮಾ ಒಗ್ಗಟ್ಟಾಗಿ ಮಾಡ್ತಿದ್ದಾರೆ. ಸೊ ಸರ್ಕಾರ ಸಾಧನೆಗಳನ್ನು ಹೇಳುವಂತ ಪ್ರಯತ್ನ ಆಗ್ತಾ ಇದೆ, ಗ್ಯಾರಂಟಿ ಬಗ್ಗೆ ಹೇಳುವಂತ ಪ್ರಯತ್ನ ಆಗ್ತಾ ಇದೆ, ಸಿದ್ದರಾಮಯ್ಯವರ ಡೆವಲಪ್ಮೆಂಟು ಕಾರ್ಯಗಳ ಬಗ್ಗೆ ಹೇಳುವಂತ ಪ್ರಯತ್ನ ಆಗ್ತಾ ಇದೆ. ಬಿಜೆಪಿ ವೈಫಲ್ಯಗಳು, ಹತ್ತು ವರ್ಷ ಮೋದಿ ಸರ್ಕಾರದಲ್ಲಿ ವೈಫಲ್ಯಗಳನ್ನು ಹೇಳುವಂತ ಸಾರ್ವಜನಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಒಟ್ಟಾರೆಯಾಗಿ ಗೆಲ್ಲುವಂತ ಎಲ್ಲ ಅವಕಾಶ ಇದೆ. ಅದು ನಮ್ಮ ಕಾರ್ಯಕರ್ತರು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಿದ್ದಾರೆ.
ಸರ್, ನೀವೆಲ್ಲ ಚುನಾವಣೆಗಳು ಬಹಳ ಈಸಿಯಾಗಿ ಗೆಲ್ತಾ ಇದ್ರಿ. ಈ ಸತಿ ಮಗಳಿಗೆ ನಿಲ್ಸಿದ್ರಿ. ಈ ಸತಿ ಎಷ್ಟೊತ್ತು ಕೆಲಸ ಮಾಡ್ತಾ ಇದ್ದೀರಾ?
ಅದು ಯಾವುದು ಇದು ಎಂಟು ಕಾನ್ಸ್ಟಿಟ್ಯೂನ್ಸಿ, ಒಂದೇ ಕಾನ್ಸ್ಟಿಟ್ಯೂನ್ಸಿ ಬೇರೆ ಆಗ್ತದೆ, ಇದು ಎಂಟು ಕಾನ್ಸ್ಟಿಟ್ಯೂನ್ಸಿ ಗ್ರಿಪ್ ತಗೋಬೇಕಾಗ್ತದೆ. ಅವ್ರು ಕೂಡ ಎಲ್ಲರೂ ಕೆಲಸ ಮಾಡ್ತಿದ್ದಾರೆ. ಅಲ್ಲಿ ಶಾಸಕರು, ಮಾಜಿ ಶಾಸಕರು, ಕಾರ್ಯಕರ್ತರು ಉತ್ಸಾಹದಿಂದ ಮಾಡ್ತಿದ್ದಾರೆ. ಸದ್ಯ ಹೇಳಲಿಕ್ಕಾಗಲ್ಲ, ಯಾಕಂದ್ರೆ ಜನರ ಕೈಯಲ್ಲಿ ತೀರ್ಮಾನ ಇದ್ದೇ ಇರ್ತದೆ, ನಾವು ಹೇಳಲಿಕ್ಕಾಗಲ್ಲ. ಆದ್ರೆ ನಮ್ಮ ಪ್ರಯತ್ನ, ನಮ್ಮ ಕಾರ್ಯಗಳನ್ನ ಜನರಿಗೆ ಹೇಳ್ಬೇಕಾಗತ್ತೆ. ಅಷ್ಟನ್ನು ಮಾತ್ರ ಹೇಳ್ತೀವಿ. ಪಕ್ಷದ ಅಭಿವೃದ್ಧಿ ಹೇಳ್ತೀವಿ, ಸಿದ್ದರಾಮಯ್ಯ ಸರ್ಕಾರ ಒಳ್ಳೆಯ ಸರ್ಕಾರ ಇದೆ ಅಂತ ಹೇಳ್ತೀವಿ. ಅಂತಿಮವಾಗಿ ಜನ ತೀರ್ಪನ್ನು ಕೊಡಬೇಕಾಗತ್ತೆ. ಅವ್ರಿಗೆ ಗೆಲ್ಲುವಂತ ಎಲ್ಲ.